ಎಲ್ಲರಿಗೂ ನಮಸ್ಕಾರ. ದಶಲಕ್ಷಣ ಮಹಾಪರ್ವ 10 ದಿನಗಳ ಕಾಲ ನಡೆಯುವ ಈ ದಶಲಕ್ಷಣ ಮಹಾಪರ್ವದ ಮಹತ್ವವನ್ನು ಸಾರುವಂಥ ಒಂದು ಹಾಡನ್ನು ರಚಿಸಿ ಹಾಡುತ್ತಿರುವ ಶ್ರೀಮತಿ ಭಾರತಿ ವರ್ಧಮಾನ್ ಚಬ್ಬಿ, ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಜಾನಪದ ಕಲಾವಿದೆ, ಶಿಗ್ಗಾಂವ್. ದಯವಿಟ್ಟು ತಾವೆಲ್ಲ ಈ ಹಾಡನ್ನು ಆಲಿಸಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ತಾವೆಲ್ಲ ಧಾರಾಳ ಗುಣದಿಂದ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಈ Bharati Chabbi ಎಂಬ ಚಾನಲನ್ನು ತಾವು ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಕೇಳಿಕೊಳ್ಳುತ್ತಾ ಎಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸುತ್ತಾ ಈ ಹಾಡನ್ನು ಹಾಡುತ್ತಿರುವೆ. ದಯವಿಟ್ಟು ಆಲಿಸಿ, ಪ್ರೋತ್ಸಾಹಿಸಿ. ದಶಲಕ್ಷಣ ಪರ್ವವು ಬಂದಿತಮ್ಮ, ದಶಧರ್ಮವರಿತು ಬಾಳಮ್ಮ, ಧರ್ಮವ ಶ್ರಮಣ ಮಾಡಮ್ಮ. ದಶಲಕ್ಷಣ ಪರ್ವವು ಬಂದಿತಮ್ಮ, ದಶಧರ್ಮವರಿತು ಬಾಳಮ್ಮ, ಧರ್ಮವ ಶ್ರಮಣ ಮಾಡಮ್ಮ. ಕ್ರೋಧವ ತೊರೆದು ಬಾಳಮ್ಮ, ಕ್ಷಮಾ ಗುಣವನೀ ತಾಳಮ್ಮ, ಕ್ಷಮಿಸದೆ ನಡೆದರೆ ಕೇಡಮ್ಮ, ಧರ್ಮದ ಸಾರವ ತಿಳಿಯಮ್ಮ, ಕ್ಷಮಾ ಧರ್ಮವಾರಿಯಮ್ಮ. ಕಠೋರ ಭಾವವ ತೊಳೆಯಮ್ಮ, ಮಾನಾಭಿಮಾನವ ತೋರಮ್ಮ, ಮಾನವೀಯತೆಯ ಮೆರೆಯಮ್ಮ, ಧರ್ಮದ ಮರ್ಮವರಿಯಮ್ಮ, ಉತ್ತಮ ಮಾರ್ಧವ ಧರ್ಮ ಸಾರಮ್ಮ. ಕುಟಿಲ ಭಾವಗಳ ಬಿಡೆನೀಯಮ್ಮ, ಮೋಸ ವಂಚನೆ ಮಾಡಬ್ಯಾಡಮ್ಮ, ಸರಳತನದಲ್ಲಿ ನೀ ನಡೆಯಮ್ಮ, ಧರ್ಮದ ಮರ್ಮವರಿಯಮ್ಮ, ಉತ್ತಮ ಆರ್ಜವ ಧರ್ಮ ಪಾಲಿಸಮ್ಮ. ದಶಲಕ್ಷಣ ಧರ್ಮವು ಬಂದಿತಮ್ಮ, ದಶಧರ್ಮವರಿತು ಬಾಳಮ್ಮ, ಧರ್ಮವ ಶ್ರಮಣ ಮಾಡಮ್ಮ. ಲೋಭ ತ್ಯಾಗವ ಮಾಡಮ್ಮ, ಮೋಹವೆಂಬುದು ಕೇಡಮ್ಮ, ಎಲ್ಲ ಪಾಪಗಳಿಂದ ಮುಕ್ತಳಾಗಮ್ಮ, ಧರ್ಮದ ಪರಿಯನ್ನು ತಿಳಿಯಮ್ಮ, ಉತ್ತಮ ಶೌಚ ಧರ್ಮದಿ ನಡಿಯಮ್ಮ. ಸುಳ್ಳ ನಾಡುವದ ಬಿಡಿರಮ್ಮ, ಸತ್ಯಕ್ಕೆ ಜಯವೆಂದು ತಿಳಿರಮ್ಮ, ಸತ್ಯದಿಂದ ನೀವು ಬಾಳಿರಮ್ಮ, ಸತ್ಯದ ದಾರಿಲಿ ನಡಿರಮ್ಮ, ಉತ್ತಮ ಸತ್ಯ ಧರ್ಮ ಪಾಲಿಸಿರಮ್ಮ. ವ್ರತನೇ ಮಗಳ ಮಾಡಿರಮ್ಮ, ಅನುಭವ ಪ್ರವೃತ್ತಿಯ ತೋರಮ್ಮ, ಇಂದ್ರಿಯ ನಿಗ್ರಹಿಸಿದರ ಪಾಡಮ್ಮ, ಸಮಾಜಮುಖಿಯಾಗಿ ಬಾಳಿರಮ್ಮ, ಉತ್ತಮ ಸಂಯಮದಿ ನಡಿರಮ್ಮ. ದಶಲಕ್ಷಣ ಪರ್ವವು ಬಂದಿತಮ್ಮ, ದಶಧರ್ಮವರಿತು ಬಾಳಮ್ಮ, ಧರ್ಮವ ಶ್ರಮಣ ಮಾಡಮ್ಮ. ಇಚ್ಛೆ ನಿರೋಧ ಮಾಡವ್ವ, ಇಚ್ಛೆಯ ನಿರೋಧ ಮಾಡವ್ವ, ಧರ್ಮ ಧ್ಯಾನದಿ ನಡೆಯವ್ವ, ವ್ರತಗಳ ಮಹತ್ವ ಅರಿಯವ್ವ, ವ್ರತಗಳ ಮಹತ್ವ ಅರಿಯವ್ವ, ಅರಿತು ನಡೆದರೆ ಒಳಿತವ್ವ, ಉತ್ತಮ ತಪಧರ್ಮ ಪಾಲಿಸವ್ವ. ದಾನ ಧರ್ಮಗಳ ಮಾಡಮ್ಮ, ತ್ಯಾಗದಿಂದ ಸುಖವಿದೆಯಮ್ಮ, ಕಷಾಯ ಪರಿಗ್ರಹ ತ್ಯಾಗ ಮಾಡಮ್ಮ, ಧರ್ಮದಿಂದ ನೀ ನಡಿಯಮ್ಮ, ಉತ್ತಮ ತ್ಯಾಗ ಧರ್ಮ ಪಾಲಿಸಮ್ಮ. ರಾಗ ದ್ವೇಷಗಳ ಮಾಡಬ್ಯಾಡಮ್ಮ, ನಿರ್ಲೋಭದಿಂದ ನಡಿಯಮ್ಮ, ಆತ್ಮನ ನಿಜ ಗುಣ ಅರಿಯಮ್ಮ, ಮನಶಾಂತಿ ನೀ ಪಡಿಯಮ್ಮ, ಉತ್ತಮ ಕಿಂಚನ್ಯ ಧರ್ಮ ಪಾಲಿಸಮ್ಮ. ದಶಲಕ್ಷಣ ಪರ್ವವು ಬಂದಿತಮ್ಮ, ದಶಧರ್ಮವರಿತು ಬಾಳಮ್ಮ, ಧರ್ಮವ ಶ್ರಮಣ ಮಾಡಮ್ಮ. ಆತ್ಮನಲ್ಲಿ ಲೀನಳಾಗಮ್ಮ, ಕಾಮ ವಿಕಾರಗಳ ತೊಳೆಯಮ್ಮ, ಆತ್ಮನಲ್ಲಿ ಲೀನಳಾಗಮ್ಮ. ಕಾಮ ವಿಕಾರಗಳ ತೊಳೆಯಮ್ಮ, ಪವಿತ್ರ ಭಾವನೆ ನಿನ್ನದಿರಲಮ್ಮ. ಕರ್ಮದಿಂದ ಮುಕ್ತಿ ಹೊಂದಮ್ಮ, ಉತ್ತಮ ಬ್ರಹ್ಮಚರ್ಯ ಪಾಲಿಸಮ್ಮ. ಉತ್ತಮ ವಿಚಾರ ನಿಮ್ಮದಿರಲಮ್ಮ, ದಶಲಕ್ಷಣ ಧರ್ಮ ಪಾಲಿಸಮ್ಮ. ಎಲ್ಲರಲ್ಲಿಯೂ ಕ್ಷಮೆ ಕೇಳಿರಮ್ಮ, ಸ್ವಾಧ್ಯಾಯ ನೀವು ಮಾಡಿರಮ್ಮ. ನಿತ್ಯ ಜಿನವಾಣಿ ಕೇಳಮ್ಮ, ನಿತ್ಯ ಜಿನವಾಣಿ ಕೇಳಿರಮ್ಮ, ನಿತ್ಯ ಜಿನವಾಣಿ ಕೇಳಿರಮ್ಮ. ಧನ್ಯವಾದಗಳು ಬಂಧುಗಳೇ.